ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಇಂದಿನ ವಿಷಯ, ಕೈಯಲ್ಲಿ ಹಣ ಇಲ್ಲದೆ ಮನೆ ಕಟ್ಟಕ್ಕೆ ಸಾಧ್ಯತೆಗಳಿದೆಯಾ? ಇದಕ್ಕೆ ಉತ್ತರ ಖಂಡಿತವಾಗಿಯೂ ಸಾಧ್ಯತೆಗಳಿದೆ. ಇದನ್ನು ಅನುಭವಿಸಿದವರಲ್ಲಿ ಕೇಳಿದರೆ ತಮಗೆ ತುಂಬ ಖುಷಿಯಾಗುತ್ತದೆ. ಹಾಗಿದ್ದರೆ ಯಾವ ರೀತಿ ನಿವೇಶನ ಇದ್ದಾವಾಗ, ಯಾವ ರೀತಿ ನಡವಳಿಕೆ ಇದ್ದಾವಾಗ, ನಡಿಗೆ ಇದ್ದಾವಾಗ ತಮಗೆ ಈ ಅನುಕೂಲತೆ ಆಗುತ್ತದೆ, ಇದು ತುಂಬ ಮುಖ್ಯ. ಈಗ ಇಲ್ಲಿ ನಿಮ್ಮದು ನಿವೇಶನ ಅಥವಾ ಮನೆ ಇದೆ ಅಂದುಕೊಳ್ಳಿ. ಇದು ನೀವು ವಾಸವಾಗಿರುವಂತಹ ಮನೆ. ಈ ಮನೆಯಿಂದ ತಾವು ಈಶಾನ್ಯಕ್ಕೆ ಹೋಗಿ ನಿವೇಶನವನ್ನು ಖರೀದಿಸಿ ಇಲ್ಲಿ ಮನೆಯನ್ನು ಪ್ರಾರಂಭ ಮಾಡುತ್ತೀರಿ ಎಂದರೆ, ಕೈಯಲ್ಲಿ ₹1 ಹಣ ಇಲ್ಲದಿದ್ದರೂ ಸಹಿತ ಆ ಮನೆ ಪೂರ್ತಿಗೊಳ್ಳುತ್ತದೆ. ಈ ನಿವೇಶನ ತಾವು ತೆಗೆದುಕೊಳ್ಳುತ್ತಿದ್ದಂತೆಯೇ, ತಾವು ಎಣಿಸದಂತೆಯೇ ಆ ನಿವೇಶನ ತಮಗೆ ಸಿಕ್ಕಿರುತ್ತದೆ. ಆ ನಿವೇಶನ ತೆಗೆದುಕೊಳ್ಳುವಾಗ ಹಣವೂ ಸಹಿತ ತನ್ನ ಪಾಡಿಗೆ ತಾನು ಸೇರುತ್ತದೆ. ಆ ನಿವೇಶನ ಹುಡುಕಿದ ಅನುಭವ, ಆ ನಿವೇಶನ ಖರೀದಿಸಿದಂತಹ ಅನುಭವ, ಆ ನಿವೇಶನಕ್ಕೆ ಹಣ ಕೊಟ್ಟಂತಹ ಅನುಭವ ಭಾರ ಎಂದು ತಮಗೆ ಅನ್ನಿಸಿರುವುದೇ ಇಲ್ಲ. ಆ ರೀತಿ ಈ ನಿವೇಶನದ ಪ್ರತಿಫಲ ಪ್ರಾರಂಭವಾಗಿರುತ್ತದೆ. ಈ ರೀತಿ ಇದ್ದಂತಹ ನಿವೇಶನ ನಿಮ್ಮ ಕೈಯಲ್ಲಿ ₹1 ದುಡ್ಡಿಲ್ಲದೆ ಇದ್ದರೂ ಸಹಿತ ಮನೆ ಮುಗಿಯುವಷ್ಟು ಅನುಕೂಲತೆಗಳನ್ನು ಅದು ಮಾಡಿಕೊಡುತ್ತದೆ. ಅಂದ ಮಾತ್ರಕ್ಕೆ ಇಸಿದುಕೊಂಡ ಸಾಲವನ್ನು ವಾಪಸ್ ಕೊಡಬಾರದು ಎಂದು ಅರ್ಥ ಅಲ್ಲ. ಕಷ್ಟಪಡದೆ ಎಲ್ಲದೂ ಸಿಗುತ್ತದೆ. ಆಮೇಲೆ ಕಷ್ಟಪಟ್ಟು ಎಲ್ಲದನ್ನೂ ಸಹಿತ ತೀರಿಸಬೇಕು. ಅದು ಪ್ರಕೃತಿಯ ನಿಯಮ. ಹಾಗಾಗಿ ಇರೋ ಸ್ಥಳದಿಂದ ಈಶಾನ್ಯಕ್ಕೆ ಹೋದವಾಗ ತಮಗೆ ಕೈಯಲ್ಲಿ ಹಣವಿಲ್ಲದಿದ್ದರೂ ಮನೆಯನ್ನು ಕಟ್ಟಿಕೊಡುವಂತಹ ಸಂದರ್ಭವನ್ನು ಇದು ಸೂಚನೆ ಮಾಡುತ್ತದೆ. ಇರುವ ಜಾಗೆಯಿಂದ ಆಗ್ನೇಯಕ್ಕೆ ತಾವು ಹೋದರೆ, ಆಗ್ನೇಯಕ್ಕೆ ಹೋಗಿ ತಾವು ನಿವೇಶನವನ್ನು ಖರೀದಿಸಿ ಅಲ್ಲಿ ಮನೆಯನ್ನು ಕಟ್ಟಲು ಪ್ರಾರಂಭ ಮಾಡಿದರೆ ಮನೆ ಮುಗಿಯಲು ಕನಿಷ್ಠ 2.5 ವರ್ಷ ಸಮಯ ತೆಗೆದುಕೊಳ್ಳಬಹುದು.
ಆದರೆ ಅಲ್ಲಿ ಅಂದುಕೊಂಡಕ್ಕಿಂತಲೂ ಹೆಚ್ಚು ದೊಡ್ಡ ಮನೆಯನ್ನು ಕಟ್ಟುತ್ತೀರಿ, ಸಾಕಷ್ಟು ಕಿರಿಕಿರಿಗಳನ್ನು ಅನುಭವಿಸ್ತಾ ಇರ್ತೀರಿ, ಆರೋಗ್ಯದ ಸಮಸ್ಯೆಗಳು ಸಹಿತ ಬರುತ್ತದೆ. ಆದರೂ ತಮಗೆ ಅದು ಕೆಟ್ಟದ್ದನ್ನು ಮಾಡುವುದಿಲ್ಲ. ಇಲ್ಲಿ ಒಂದು ಏನಪ್ಪ ಅಂದರೆ, ಇರೋ ಜಾಗೆಯಿಂದ ಆಗ್ನೇಯಕ್ಕೆ ಹೋಗಿ ತಾವು ಮನೆಯನ್ನು ಕಟ್ಟಿದ ಮೇಲೆ 2.5 ವರ್ಷದ ಒಳಗಡೆಯಾಗಿ ಈ ಮನೆಯಿಂದ ಈಶಾನ್ಯ ಭಾಗದಲ್ಲಿ ಒಂದು ಆಸ್ತಿ ಖರೀದಿ ಮಾಡುವಂತಹ ಸಮಯವನ್ನು ಇದು ಕೊಡುತ್ತದೆ. ಅದನ್ನು ಖಂಡಿತವಾಗಿಯೂ ತಾವು ಸದುಪಯೋಗ ಪಡಿಸಿಕೊಳ್ಳಬೇಕು. ತಪ್ಪಿದಿರೋ ಇದ್ದದ್ದನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ನನ್ನನ್ನು ಸಂಪರ್ಕಿಸಿ. ಈಗ ನಾವು ವಿಮರ್ಶಿಸುತ್ತಿರುವಂತಹ ವಿಷಯ ಯಾವ ಮನೆಯಿಂದ ಯಾವ ದಿಕ್ಕಿಗೆ ಹೋಗಿ ಮನೆಯನ್ನು ಕಟ್ಟಿದರೆ ಏನು ಪ್ರತಿಫಲ ಬರುತ್ತದೆ ಎನ್ನುವುದರ ವಿಷಯದ ಬಗ್ಗೆ. ಇಲ್ಲಿ ನೀವು ವಾಸದ ಮನೆಯ ನೈಋತ್ಯ ಭಾಗಕ್ಕೆ ಹೋಗಿ ನಿವೇಶನವನ್ನು ತೆಗೆದುಕೊಂಡು ಅಲ್ಲಿ ಮನೆಯನ್ನು ಪ್ರಾರಂಭ ಮಾಡುತ್ತೀರಿ ಎನ್ನುವುದಾದರೆ, ನಿವೇಶನ ತೆಗೆದುಕೊಂಡ ಮೇಲೆ 6.5 ವರ್ಷದ ಮೇಲೆ ತಾವು ಅಲ್ಲಿ ಮನೆಯನ್ನು ಕಟ್ಟಲು ಪ್ರಾರಂಭ ಮಾಡಿದರೆ ಒಳ್ಳೆಯದು. ಅದಕ್ಕಿಂತಲೂ ಮುಂಚೆ ತಾವು ಅಲ್ಲಿ ಮನೆಯನ್ನು ಕಟ್ಟಲು ನಿರ್ಮಿಸಿದರೆ ಅದು ಮನೆಯೇ ಆಗಿರಬಹುದು, ಕಮರ್ಷಿಯಲ್ ಕಾಂಪ್ಲೆಕ್ಸೇ ಆಗಿರಬಹುದು. ಇರೋ ಸ್ಥಳದಿಂದ ನಿಮ್ಮ ಮನೆಯಿಂದ ನೈಋತ್ಯಕ್ಕೆ ಹೋಗಿ ನೀವು ಮಾಡುವಾಗ ವ್ಯತ್ಯಾಸಗಳಾದರೆ ಪ್ರಾಣಕ್ಕೇ ತೊಂದರೆ ಕೊಟ್ಟೀತು. ಫೋರ್ಸಿಬಲ್ಲಾಗಿ ಮಾಡೋಕ್ಕೆ ಹೋದರೆ ಅರ್ಧಂಬರ್ಧ ಆಗಿ ಮನೆ ನಿಂತ್ಕೊಂಡು ಆ ಮನೆ ಕಂಪ್ಲೀಟ್ ಆಗೋದಕ್ಕೆ 13 ವರ್ಷ ಟೈಮ್ ತಗೊಂಡ್ರೂ ಸಹಿತ ಆಶ್ಚರ್ಯ ಪಡುವಂತಹ ವಿಷಯ ಅಲ್ಲ. ಹೆಚ್ಚು ಸಾಲ ಮಾಡ್ಕೊಳ್ತೀರಿ, ಹೆಚ್ಚು ಕಿರಿಕಿರಿನ ಅನುಭವಿಸ್ತೀರಿ. ಉತ್ತಮ ಫಲಿತಾಂಶಕ್ಕಾಗಿ ಹೆಚ್ಚಿನ ಸಲಹೆಗಾಗಿ ನನ್ನನ್ನು ಸಂಪರ್ಕಿಸಿ. ಇನ್ನು ಇರುವ ಜಾಗೆಯಿಂದ ವಾಯವ್ಯಕ್ಕೆ ಹೋದರೆ ಸುಲಭವಾಗಿ ಮನೆ ಕಟ್ಟುತ್ತೀರಿ, ಅಭಿವೃದ್ಧಿ ಹೊಂದುತ್ತೀರಿ, ಎಲ್ಲದೂ ಸಹಿತ ಸುಲಭವಾಗಿಯೇ ಆಗುತ್ತದೆ. ಈ ಮನೆಗೆ ಅಂದರೆ ಇರುವ ಮನೆಯಿಂದ ವಾಯವ್ಯಕ್ಕೆ ಹೋಗಿ ಮನೆ ನಿರ್ಮಿಸಿದ ಮೇಲೆ 5 ವರ್ಷದ ಒಳಗಡೆಯಾಗಿ ಸಾಕಷ್ಟು ಅಭಿವೃದ್ಧಿಯನ್ನು ಹೊಂದುತ್ತೀರಿ. ಮತ್ತೆ ಈ ಮನೆಗೆ ಹೋಗಿ 5 ವರ್ಷದ ಒಳಗಡೆಯಾಗಿ ಈ ಮನೆಯಿಂದ ಈಶಾನ್ಯ ಭಾಗದಲ್ಲಿ ಒಂದು ಆಸ್ತಿಯನ್ನು ಕೊಂಡುಕೊಳ್ಳುವಂಥ ಸಂದರ್ಭ ಬರುತ್ತದೆ, ಅಥವಾ ಮನೆಯನ್ನೇ ಅಲ್ಲಿಗೆ ಶಿಫ್ಟ್ ಮಾಡುವಂಥ ಸಂದರ್ಭ ಬರುತ್ತದೆ. ಅಂಥ ಅವಕಾಶವನ್ನೂ ಸಹಿತ ತಾವು ಉಪಯೋಗಿಸಿಕೊಳ್ಳಬೇಕು. ಆಗದಿದ್ದರೆ ಪಡೆದುಕೊಂಡಂತಹ 5ರಷ್ಟು ಆಸ್ತಿಯನ್ನು, 5ರಷ್ಟು ಗೌರವವನ್ನು ಕಳೆದುಕೊಳ್ಳಬೇಕಾಗುತ್ತದೆ.
ಸಾಲಕ್ಕೆ ಸಿಲುಕಿಕೊಳ್ಳಬೇಕಾಗುತ್ತದೆ. ಹಾಗಾಗಿ ಇದಿಷ್ಟರಲ್ಲಿ ಉತ್ತಮ ಎಂದರೆ ಇರುವ ಸ್ಥಳದಿಂದ ಈಶಾನ್ಯಕ್ಕೆ ಹೋಗಿ ತಾವು ಮನೆಯನ್ನು ಕಟ್ಟುವುದು ತುಂಬ ಸೂಕ್ತ. ಹಾಗೆ ಅಂದ ಮಾತ್ರಕ್ಕೆ ಪೂರ್ವಕ್ಕೆ ಹೋಗಬಾರದೆ, ಉತ್ತರಕ್ಕೆ ಹೋಗಬಾರದೆ ಎನ್ನುವ ಪ್ರಶ್ನೆಗಳಿಗೆ ಪೂರ್ವಕ್ಕೆ ಹೋದರೂ ಅನುಕೂಲ ಆಗುತ್ತದೆ, ಉತ್ತರಕ್ಕೆ ಹೋದರೂ ಅನುಕೂಲ ಆಗುತ್ತದೆ. ಈಶಾನ್ಯಕ್ಕೆ ಹೋದಾಗ ಆಗುವಂತಹ ಅನುಕೂಲಕ್ಕೂ ಪೂರ್ವ ಅಥವಾ ಉತ್ತರಕ್ಕೆ ಹೋದಾಗ ಆಗುವಂಥ ಅನುಕೂಲಕ್ಕೂ ಸ್ವಲ್ಪ ವ್ಯತ್ಯಾಸ ಇರುತ್ತದೆ. ಆದರೂ ಸಹಿತ ಇರುವ ಮನೆಯಿಂದ ಪೂರ್ವಕ್ಕೆ ಹೋದಾವಾಗ, ಇರುವ ಮನೆಯಿಂದ ಈಶಾನ್ಯಕ್ಕೆ ಹೋದಾಗ, ಇರುವ ಮನೆಯಿಂದ ಉತ್ತರಕ್ಕೆ ಹೋದಾವಾಗ ಒಳ್ಳೆಯ ಫಲಿತಾಂಶಗಳೇ ದೊರೆಯುತ್ತದೆ. 23 ವರ್ಷಗಳ ಕಾಲ ಇಲ್ಲಿ ತಾವು ಸುಖ, ಸಂತೋಷ, ಸಮೃದ್ಧಿ, ನೆಮ್ಮದಿಯಿಂದ ಬದುಕುತ್ತೀರಿ. ಬೇರೆ ಕಡೆಗೆ ಹೋದ ತಕ್ಷಣ ಕೆಟ್ಟದ್ದು ಅಂತ ಅರ್ಥ ಅಲ್ಲ, ಅದಕ್ಕೆ ಅದರದ್ದೇ ಆದಂಥ ನಿಯಮಗಳಿದೆ. ಆ ನಿಯಮಗಳನ್ನು ಪಾಲಿಸುವುದರಿಂದ ಅಲ್ಲಿಯೂ ಸಹಿತ ಒಳ್ಳೆಯದನ್ನೇ ಮಾಡಿಕೊಳ್ಳಬಹುದು. ಇಲ್ಲಿ ಮೂಲ ಉದ್ದೇಶ ಮನೆ ಕಟ್ಟುವಾಗ ವಾಸ್ತು ನಿಯಮಗಳನ್ನು ಪರಿಪಾಲನೆ ಮಾಡುವುದರಿಂದ ಅನಾಹುತಗಳಾಗುವಂತಹ ಅವಕಾಶಗಳನ್ನು ತಪ್ಪಿಸಬಹುದು, ನೆಮ್ಮದಿಯ ಜೀವನ ಮಾಡಬಹುದು, ಸುಖಮಯವಾಗಿ ಬದುಕಬಹುದು. ಹೆಚ್ಚಿನ ಸಲಹೆಗಾಗಿ, ಪರಿಹಾರಕ್ಕಾಗಿ, ಸಮಸ್ಯೆಗಳ ಪರಿಹಾರಕ್ಕಾಗಿ ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸಂಪರ್ಕಿಸಿ. ನಮಸ್ಕಾರ.